ನಮಸ್ತೆ, ನಾನು ಈ ವಾರ್ಡಿನ ನಗರಸಭಾ ಸದಸ್ಯ ತುಕಾರಾಮ್ ಅಂತ ಹೇಳಿ. ಇದು ನಗರಸಭೆಯ ನಿರ್ಲಕ್ಷ್ಯದಿಂದ ಈ ನಗರಸಭೆ ಕಾಂಪ್ಲೆಕ್ಸು ಅಲ್ಲಿರುವಂಥ ಈ ಮೀಟರ್ ಬೋರ್ಡು ನಿರ್ಮಾಣ ಆಗಿದೆ. ಬಟ್ ಇದರಲ್ಲಿ ಏನಂದರೆ, ಇಲ್ಲಿ ಮಹಿಳೆಯರ ಶೌಚಾಲಯ ಇದೆ, ಮಹಿಳೆಯರು ಇಲ್ಲೇ ಓಡಾಡಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಗ್ರೌಂಡಿಂಗ್ ಆಗ್ತಾ ಇದೆ. ಈ ಕಂಬದಲ್ಲಿ, ಈ ಲೈನಲ್ಲಿ ಗ್ರೌಂಡಿಂಗ್ ಆಗ್ತಾದೆ. ಯಾರು ಸಾವಿಗೆ ಹೊಣೆಗಾರ ಆಗ್ತಾರೆ? ಮಹಿಳೆಯರು ಇಲ್ಲಿ ಓಡಾಡೋದ್ರಿಂದ ಸಾವಾಗಿಂತ ಮುಂಚೆ ನಗರಸಭೆ ಇದನ್ನ ಎಚ್ಚೆತ್ಕೊಂಡು ತಕ್ಷಣವಾಗಿ ಮೀಟರ್ ಬೋರ್ಡನ್ನು ಚೇಂಜ್ ಮಾಡಿ ಇದನ್ನ ನಿರ್ವಹಣೆ ಮಾಡ್ಕೊಳ್ಬೇಕಾಗಿ ಅವ್ರ ನಗರಸಭೆಯಲ್ಲಿ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ಇಷ್ಟೊಳಗೆ ನಾನು 4 ಸಲ ಅವರಿಗೆ ಇನ್ಫಾರ್ಮ್ ಮಾಡಿದ್ರು, ಇದ್ರ ಬಗ್ಗೆ ಒಂದೇ ಒಂದು ಆಕ್ಷನ್ ತಗೊಂಡಿಲ್ಲ, ಇಲ್ಲಿ ತನಕ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದು ನಗರಸಭೆಯಿಂದ ನಾವು ಸ್ವಚ್ಛತೆಗೆ ಎಷ್ಟು ಸಲ ಹೇಳಿದ್ರು ನಮ್ಮ ವಾರ್ಡ್ ಕ್ಲೀನ್ ಮಾಡಕ್ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ ಬಿಟ್ರೆ ಒಬ್ರು ಕ್ಲೀನ್ ಮಾಡಕ್ ಬರ್ತಾ ಇಲ್ಲ. ಪರಿಸರ ಅಭಿಯಂತರರಾಗ್ಲಿ, ಮೇಸ್ತ್ರಿಗಳಾಗ್ಲಿ, ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ ಹೇಳ್ತಾರೆ ಬಿಟ್ರೆ ನಾವು ಫೋನ್ ಮಾಡಿ ರಿಸೀವ್ ಮಾಡಲ್ಲ. ಮೇಸ್ತ್ರಿಯಿಂದ ಹಿಡಿದು ಯಾರು ರಿಸೀವ್ ಮಾಡಲ್ಲ. ಇದು ನೋಡಿ, ನಗರಸಭೆಯಲ್ಲಿ ಪಕ್ಕದಲ್ಲೇ ಇರುವಂತ, ನಗರಸಭೆ ಕಾಂಪ್ಲೆಕ್ಸ್ ಪಕ್ಕದಲ್ಲಿರುವಂತ ಈ ತರ ಕಸದ ರಾಶಿಗಳು ನಗರಸಭೆ ಪಕ್ಕದಲ್ಲೇ ಹೀಗಿದ್ದಾಗ ಊರು ತುಂಬಾ ಹೇಗಿರ್ಬೋದು ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಇದು ನಗರಸಭೆಯ ಕಾಂಪ್ಲೆಕ್ಸಿನ ಪಾರ್ಕಿಂಗ್ ಜಾಗ, ಅಂಡರ್ಗ್ರೌಂಡಿಂಗ್. ಇಲ್ಲಿ ಇಡೀ ಮಳೆ ಬಂದ್ರೆ ನೀರು ನಿಂತಿದೆ ನೋಡಿ, ಇಲ್ಲಿ ಆಲ್ರೆಡಿ ನಿಂತಿದೆ. ಡೆಂಗು ಡೆಂಗು ಅಂತೇಳಿ ಸಾಗರ ತುಂಬಾ ಆಲ್ರೆಡಿ ಡೆಂಗು ಜ್ವರ ಶುರುವಾಗಿದೆ. ಆ ಡೆಂಗು ಸಹ ಸೊಳ್ಳೆ ಇಲ್ಲೇ ಉತ್ಪತ್ತಿ ಆಗುತ್ತಾ ರೀತಿಯಲ್ಲಿ ಇದೆ. ಯಾಕಂದ್ರೆ ವಾರಗಟ್ಟಲೆ ಆಯ್ತು ನೀರು ನಿಂತಿರೋದಿಲ್ಲಿ, ನೀರು ಹೋಗಕ್ಕೆ ಬೇರೆ ವ್ಯವಸ್ಥೆನೇ ಇಲ್ಲ, ಆ ತರ ಆಗಿದೆ. ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರು ಕ್ಲೀನ್ ಮಾಡದೆ ಹಾಗೆ ಇದ್ದಾರೆ. ಈ ಒಂದ್ಸಲ ಇದನ್ನ ನೋಡ್ಬಿಟ್ರೆ, ಕೆಲವರು ನೋಡ್ಬಿಟ್ರೆ ಇದನ್ನ ಯಾರೂ ಸಹ ಈ ಏರಿಯಾದಲ್ಲಿ ಓಡಾಡೋದಿಲ್ಲ, ಆ ತರ ಪರಿಸ್ಥಿತಿಯಲ್ಲಿ ಇದೆ ಇದು. ಡೆಂಗು ಉತ್ಪತ್ತಿ, ಸೊಳ್ಳೆ ಉತ್ಪತ್ತಿಯಾಗಿ ಇದೇ ಮೂಲ ಕಾರಣ.